ವಿಜಯಪುರ ಜಿಲ್ಲೆಯಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಸ್ಥಾಪನೆ ಮಾಡಬೇಕು ಅನ್ನೋ ಸರ್ಕಾರದ ಉದ್ದೇಶ ಅದ. ಅದ ಉದ್ದೇಶ ನಾವು ಸ್ವಾಗತ ಮಾಡ್ತೇವೆ. ಆದ್ರೆ ಇದರಲ್ಲಿ ಪಿ ಪಿ ಮಾದರಿ ಅಂದ್ರೆ ಐವತ್ತು ಪ ಅರ್ಧ ಐವತ್ತು ಪರ್ಸೆಂಟೇಜನ್ನು ಖಾಸಗಿ ಸವಲತ್ತು ಮಾಡ್ತಂತಾರೆ. ಅದಕ್ಕೆ ಕೈ ಬಿಡತ್ತೇಳಿ ನಾವು ವಿಜಯಪುರ ಜಿಲ್ಲೆಯ ಎಲ್ಲ ಸಂಘಟನೆಗಳ ಹೋರಾಟದಿಂದ ಆ, ನಾಳೆ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ ಬಿಜಾಪುರ ಜಿಲ್ಲೆಗೆ ಆರನೇ ತಾರೀಕಿಗೆ ಆಲ್ಮಟ್ಟಿಯಲ್ಲಿ. ಅಲ್ಲಿ ಮನವಿ ಕೊಡ್ಬೇಕತ್ತೇವು. ಮನವಿ ಕೊಟ್ಟ ನಂತರ ಆಮೇಲೆ ಒಂಬತ್ತು ತಾರೀಕಿಗೆ ಸಿದ್ದೇಶ್ವರ ಗುಡಿಯಿಂದ ಆ, ಅಂಬೇಡ್ಕರ್ ಸರ್ಕಲ್ ಮುಖಾಂತರ ಹಾಯ್ದು ಆ, ದೊಡ್ಡ ಬೃಹತ್ ಸಭೆಯನ್ನು ಏರ್ಪಾಡು ಮಾಡಿ ಆ, ಧರಣಿ ಸತ್ಯಾಗ್ರಹವನ್ನು ಕೈಗೊಳ್ತೇವೆ. ಇದಕ್ಕೆ ನಮ್ಮ ಸರ್ಕಾರ ನಮ್ಮ ಸ ಹೋರಾಟಕ್ಕೆ ಸ್ಪಂದಿಸಿ ಈ ಬಡವರಿಗೆ, ಆ, ಕೂಲಿ ಕಾರ್ಮಿಕರಿಗೆ, ದಲಿತರಿಗೆ, ಹಿಂದುಳಿದ ವರ್ಗದವರಿಗೆ ಆ, ಅನ್ಯಾಯ ಆಗ್ಯದ. ಯಾಕಂದ್ರೆ ಬಡ ಮಕ್ಕಳು ಈಗ ನಾವೆಲ್ಲರ ಕಾಯಿ ಕಾಯಿಲೆ ಬಿದ್ದೇವಪ್ಪ ಅಂದ್ರೆ ಆಂಧ್ರ ಹೋಗ್ಬೇಕು, ತಮಿಳ್ನಾಡು ಹೋಗ್ಬೇಕು, ಮಹಾರಾಷ್ಟ್ರ ಹೋಗ್ಬೇಕು, ಬೇರೆ ಕಡೆ ಹೋಗ್ಬೇಕಾಗ್ಯದ. ನಮಗೆ ಅದು ದಿನ ಒಪ್ಪತ್ತಿನ ಕೂಳಿಗೆ ಐತೆ ದುಡ್ಡು ತಿಂತಿರ್ತೇವೆ. ಅಲ್ಲಿ ಹೋಗುವಂಥ ಸ್ಥಿತಿ ಇರಂಗಿಲ್ಲ. ನಮಗೇನ ಬತ್ತಪ್ಪ ನಮ್ಮ ಸಾವನೇ ಆಗ್ತದೆ. ಸಾವಿಗೆ ನಾವು ತಲೆಗೆ ಒಡ್ಬೇಕಾಗದ. ಅದಕ್ಕೆ ನಮ್ಮ ಈ ಹಿಂದುಳಿದ ಪ್ರದೇಶವಾದಂಥ ಬಿಜಾಪುರ ಜಿಲ್ಲೆಗೆ ಸರ್ಕಾರಿ ಮೆಡಿಕಲ್ ಕಾಲೇಜನ್ನು ಸರ್ಕಾರ ಮಂಜೂರು ಮಾಡಿ ಈ ಜನರ ಕೂಗಿಗೆ ಸ್ಪಂದಿಸಬೇಕು ಅಂತೇಳಿ ನಾವು ಹೋರಾಟ ಮಾಡತ್ತೇವೆ. ಇದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಈ ಒಂದು ಹೋರಾಟವನ್ನು ಆ, ಬಡವರಿಗೆ ಆ, ಅನುಕೂಲ ಆಗಲಿ ಅಂತೇಳಿ ಸ್ಪಂದಿಸಿ ಈ ಸರ್ಕಾರಿ ಆ, ಮೆಡಿಕಲ್ ಕಾಲೇಜನ್ನು ಮಂಜೂರು ಮಾಡಬೇಕು, ಆ, ಖಾಸಗೀಕರಣ ಮಾಡೋದನ್ನ ಕೈ ಬಿಡ್ಬೇಕಂತೇಳಿ ಒತ್ತಾಯ ಮಾಡಕತ್ತೇವು. ಈ ಹೋರಾಟದ ಕುರಿತು ಆ, ನಾಳೆ ಐದನೇ ತಾರೀಕಿಗೆ ಆ, ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಇವರು ಅರವಿಂದ್ ಕುಲಕರ್ಣಿ ಅವರ ಮುಖಂಡತ್ವದಾಗ, ಆ, ಭಗವಾನ್ ರೆಡ್ಡಿ ಅವರು ಇದ್ರ ಮುಖ. ಆಮೇಲೆ ಆರನೇ ತಾರೀಕಿಗೆ ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ವಿಜಯಪುರ ಜಿಲ್ಲೆಗೆ ಆಲ್ಮಟ್ಟಿಗೆ ಬರ್ತಾ ಇದ್ದಾರೆ ಬಾಗಿ ನರಸಿಂಹ ಸಾಕ. ಅವಾಗ ಬಂದಾಗ ನಮ್ಮ ರ- ಎಲ್ಲ ಹೋರಾಟಗಾರರ ನಿಯೋಗ ತೊಗೊಂಡೋಗಿ ಆ, ಮುಖ್ಯಮಂತ್ರಿಗಳು ಬ- ಭೇಟಿಯಾಗಿ ಮನವಿ ಕೊಡ್ಬೇಕಂತೇಳಿ ಉದ್ದೇಶ ಅದ. ಅದಾದ ನಂತರ ನಾವು ಬಿಜಾಪುರ ಜಿಲ್ಲೆಯಲ್ಲಿ ಒಂದು ದೊಡ್ಡ ಒಂದು ಹೋರಾಟ ಮಾಡಬೇಕು. ಮಾಡಿ ಇಲ್ಲಿ ಶ- ಅಂಬೇಡ್ಕರ್ ಸರ್ಕಲ್ಗೆ ಬಂದು ಆ, ಸಭೆಯನ್ನಾಗಿ ಮಾಡ್ತೇವೆ. ನಂತರ ಇದಕ್ಕೂ ಇದು ಮಾಡಲಿಲ್ಲ ಅಂದ್ರೆ ಏನು ಹಗಲು ರಾತ್ರಿ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನು ಕೈಗೊಳ್ತೇವೆ. ಅದಕ್ಕೂ ಮಾಡಲಿಲ್ಲ ಅಂದ್ರೆ ವಿವಿಧ ಅಂತ ಅಂತ ಹೋರಾಟ, ಹಲಿಗೆ ಚಳವಳಿ, ಕಪ್ಪು ಬಟ್ಟೆ, ಆಮೇಲೆ ರಕ್ತದಿಂದ ಪತ್ರ ಬರೆಯೋದು, ಹಿಂಗೆ ವಿವಿ ವಿನೂತನವಾದಂಥ ಹೋರಾಟಗಳನ್ನು ಮಾಡಿ ಸರ್ಕಾರದ ಗಮನ ಸೆಳೆದು ನಾವು ಪ್ರಾಣ ಬಿಡ್ತೇವೆ ವಿನ ಸರ್ಕಾರಿ ಕಾಲೇಜನ್ನು ನಮ್ಗೆ ಸ್ಥಾಪನೆ ಮಾಡಬೇಕು, ಖಾಸೀಕರಣ ಕೈ ಬಿಡ್ಬೇಕಂತೇಳಿ ನಾವು ಉಗ್ರವಾದಂಥ ಹೋರಾಟವನ್ನು ಕೈಗೊಳ್ತೇವೆ ಅಂತೇಳಿ ನಾವು ಸಾರ್ವಜನಿಕರ ಪರವಾಗಿ ಹೇಳಕ್ಕೆ.
ನಿಮ್ಮ ಹೆಸರು?
ಮಲ್ಲಿಕಾರ್ಜುನ ಭಟ್ಟಿಗೆ, ಅಖಿಲ ಭಾರತೀಯ ವಾಲ್ಮೀಕಿ ಸಮಾಜ ಸೇವಾ ಸಂಘದ ರಾಜ್ಯಾಧ್ಯಕ್ಷ.